ಸುಮ್ಮನೆ ಏನೋ ಗುರುನಾಥ ನಾಮಸ್ಮರಣೆ ಮಾಡ್ಬೇಕಾಗ್ಯದ.
ಹಾ ಗುರುವೇ ಬಾ ನನ್ನ ಬಳಿಯಲಿ, ನಿನ್ನ ಪಾದ ತೊಳೆಯಲಿ, ಮಾತ್ಮರುಂಡುದು ಎಂಜಲನ ಬಳಿಯಲಿ, ಕರ್ಮ ತೊಳೆದ್ ಹೋಗಲಿ, ಕರ್ಮ ತೊಳೆದ್ ಹೋಗಲಿ, ಉದ್ಧಾರ ಮಾಡಪ್ಪ ಇಲ್ಲಿ.
ಹೌದ್.
ಹಿಂಗ ಭೂತಾಳ ಸಿದ್ಧಗ ಕರ್ಕೊಂಡು ಮುಪ್ಪಾನ ಅವತಾರ ಧಾರಣ ಮಾಡಿಕೊಂಡು,
ಹೌದ್.
ಮುಪ್ಪಾನ ಅವತಾರ ಧಾರಣ ಮಾಡಿಕೊಂಡು ಯೋಗಿ ಅಮೋಘ ಸಿದ್ಧ ಮೂಲ ಪೀಠ ಮುಮ್ಮೆಟ್ಟ ಗೂಡ ಬಿಟ್ಟು ಗೌಡ ನಾಗರಾಯನ ಮನೆಗೆ ಹೋಗ್ತಾನ.
ಹೋಗ್ತಾನಪ್ಪ ಹೋಗ್ತಾನ.
ಹೆಂಗ ಅಮಸಿದ್ದಿರತಿದ್ದ ಮುಮ್ಮೆಟ್ಟದಲ್ಲಿ ಭೂತಳ ಸಿದ್ಧ ಅವನ ಸಂತಿಲಿ, ಹೋಮದ ಕಂಬಳಿ ಹೊತ್ತನು ಹೆಗಲಲ್ಲಿ, ನೇಮದ ಬೆತ್ತ ಹಿಡಿದು ಕೈಯಲ್ಲಿ, ಮುಪ್ಪನೌತರ ದೊಡ್ಡ ದೇವರ,
ಹೇಳಿ.
ಮುಪ್ಪನೌತರ ದೊಡ್ಡ ದೇವರ.
ಇಬ್ಬರು ಬಂದಾರೋ ನಾಗರನ ಮನೆಯಲ್ಲಿ, ಕರ್ಮ ತೊಳೆದ್ ಹೋಗಲಿ, ಕರ್ಮ ತೊಳೆದ್ ಹೋಗಲಿ, ಉದ್ಧಾರ ಮಾಡಪ್ಪ ಇಲ್ಲಿ. ಈ ರೀತಿ ಅಮೋಘಸಿದ್ಧ
ಹಾ ಹಾ
ಕಣ್ಣಿಗೆ ಪಿಚ್ಚ. ಇವತ್ತಿನ ದಿವಸ ವರ್ಷ ವರ್ಷ ಹೆಂಗ ನಡೀತಾ ಇದು ಅದೇ ಪ್ರಕಾರವಾಗಿ ಆದಿ ಅಮೋಘ ಸಿದ್ಧ ಕರ್ತ ತೀರ್ಥ ದ್ವಾಪಾರ ಕಲಿ
ಹಾ ಹೆಂಗ ನಡಿ ಹಾ
ಕಲಿಯುಗದಲ್ಲಿ ದ್ವಾಪಾರದಲ್ಲಿ ನನ್ನಪ್ಪ ಅಮಸಿದ್ಧ ಭೂಲೋಕ ಕೇಳದ.
ಹೌದ್.
ಕೃತಾಯುಗದಾಗ ಧರಿಗಿಳಿದು ದ್ವಾಪಾರ ಯುಗದಾಗ ಮೂಲ ಪೀಠ ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ಆಸನ ಹಾಕದ.
ಹೌದ್.
ಹೌದಲ್ಲ?
ಹೌದ್.
ಅಮೋಘ ಸಿದ್ಧ ಕರ್ತ ತೀರ್ಥ ದ್ವಾಪರ ಕಲಿ ದ್ವಾಪರ ಯುಗದಾಗ ಮೂಲಪೀಠ ಮುಮ್ಮೆಟ್ಟದಲ್ಲಿ ಬಂದು ವಸ್ತಿಯನ್ನು ಹೊಡೆದು ಅಮಸಿದ್ದ ಅನೇಕ ಭಕ್ತಾದಿಗಳಿಗೆ ಉದ್ಧಾರ ಮಾಡುತ್ತ ಮೂರು ಮಂದಿ ಪುಣ್ಯಾದ ಮಕ್ಕಳಿಗೆ ಪಡ್ಕೊಂಡು
ಹೌದ. ಹೌದ್.
ಹೌದ್.
ನಾಲ್ಕು ಮಂದಿ ವರವಿನ ಮಕ್ಕಳಿಗೆ ಹಡೆದು.
ಹೇಳಿ.
ಹೌದಲ್ಲ?
ನಾ ಆಟ ಕೇಳ್ತೀನಿ.
ಇಪ್ಪತ್ತೊಂದು ಮೊಮ್ಮಕ್ಕಳು, ನೂರ ಒಂದು ಮರಿ ಮೊಮ್ಮಕ್ಕಳು, ಸಾವಿರದ ಏಳ್ನೂರು ಗಿರಿ ಮೊಮ್ಮಕ್ಕಳು.
ಹೌದು ಹೌದಪ್ಪ, ಸಾವಿರದ ಏಳು ಗಿರಿಮ ಮಕ್ಕಳು ಅಮೋಕ್ಷಿದ್ದಾಗ.
ಯಾರಿಗೆ? ನನ್ನಪ್ಪ ಅಮಸಿದ್ದನ ವಂಶಾವಳಿ ಹಿಂಗ ಸಾಜಿಲವಾರ ಬತ್ತು.
ಹೌದು ಹೌದಲ್ಲ. ಹಾ,
ಮೂಲಪೀಠ ಮುಮ್ಮೆಟ್ಟದ ಒಡೆಯ ಅನೇಕ ಭಕ್ತಾದಿಗಳಿಗೆ ಉದ್ಧಾರ ಮಾಡುವಗೋಸ್ಕರ ತನ್ನ ಶರೀರನ್ನ ಗುರುವಿನಲ್ಲಿ ಮುಡುಪಿಟ್ಟು,
ಒಡೆಯ. ಹೌದು, ಶರೀರನ್ನೇ ಗುರುವಿನಲ್ಲಿ ಮೂಡಿಬಿಟ್ಟು.
ಇದು ನನ್ನ ಶರೀರ ಅಲ್ಲ ಭಗವಂತ, ಇದು ನಿಂದ ಥಳಿ ಅವಾಗ ತಿರ್ಕೊಂಡು ಅವಾಗ ಗುರುನಾಥನ ಅನುಗ್ರಹ ಅವನಿಗಾತು.
ಹಾ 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 ಹಾ, ಯಾರು ಅಮೋಘಸಿದ್ಧ ಮುತ್ಯ ಗುರುವಿನ ಅನುಗ್ರಹ ಆಗ್ಯದ.
ಆಯ್ತು.
ಹಾ ಹಾ, ಏನು
ಅದೇ ತೆರನಾಗಿ ಅಂತ ಶ್ರೇಷ್ಠವಾದಂಥ ಗುರುವಿನ ಕರ್ಕೊಂಡು ಧರಿಗಿಳಿದು ಬಂದು
ಹಾ ಧರೆಗಿಳಿದು ಬಂದು ಭಕ್ತರ ಉದ್ಧಾರಣ ಮಾಡಿ.
ನಾತ್ಯಪುತ್ಯ ಗೌಡ್ರಿಗೆ ಹುಟ್ಟ ಬಂಜಿದ್ರು, ಅವರಿಗೆ ಪುತ್ರ ಸಂತಾನ ಕೊಟ್ಟ.
ಹಾ ಹಾ ಹೌದು, ಮತ್ತಾರು ಏನು ಕೊಟ್ಟೆಪ್ಪ?
ಗೋಕಾಯಿ ಗುರುಸಿದ್ದ ಗೌಡಗ ಗುರುಬಾಯಿಗೆ ಸಂತಾನ ಇದ್ದಿದ್ದಿಲ್ಲ, ಅವರಿಗೆ ಪುತ್ರ ಸಂತಾನ ಕೊಟ್ಟ.
ಮತ್ತಾರು ಏನು ಕೊಟ್ಟೆಪ್ಪ?
ನಗರ ಭೀಮರಾಯ ಗೌಡ ಬಸಲಿಂಗವ್ಗ ಸಂತಾನ ಇದ್ದಿಲ್ಲ, ಸಂತಾನ ಕೊಟ್ಟ.
ಹೌದು ಹೌದು
ಕುಂಬಾರ ರಾಮಯ್ಯಗ ಸಂತಾನ ಇದ್ದಿಲ್ಲ, ಅವರಿಗೆ ಕೂಡ ಸಂತಾನ ಕೊಟ್ಟ.
ಹೌದು ಹೌದು ಯಪ್ಪ.
ಅವಾಶಂಕ ರಾಯಣಗೌಡಗ ಬಡತಾನಿತ್ತು, ದೌಡ್ತನ ಕೊಟ್ಟ.
ಹೌದು, ಶ್ರೀಮಂತಿಗೆ ಕೊಟ್ಟ.
ಕೊಟ್ಟು ಅವನಿಗೆ ಮುಂದೆ ಸೊಕ್ಕ ಬತ್ತು.
ಹಾ ಹಾ, ಏನು ಮತ್ತೆ?
ಆ ಸೊಕ್ಕ ಮುರಿಯುವ ಸಲುವಾಗಿ ಆ ರಾಯಣ್ಣಗೌಡ ಮಗಳು ತನ್ನ ಮನೆಯೊಳಗ ಶಶಿನ ಮಾಡಿಕೊಂಡು, ಹೌದಲ್ಲ, ಶಶಿ ಮಾಡಿಕೊಂಡು ಆ ಕನಬಾಯಿ ಉದರದಿಂದ ಹುಟ್ಟಿ ಈರ ಮಲಕಾರಸಿದ್ದಿಂದ ಅವನ ಗರ್ವಹರಣ ಮಾಡ್ದ.
ಹಾ ಹಾ ಹಾ, ಹೌದು, ಹಾ ಹೌದು ಹೌದು. ನೋಡ್ರಿ ಎಂತದ ಆಟ, ಯಾರ ವತಿಯಿಂದ?
ಯಾರು? ನರುಟ್ಟಿ ನಾಗರಾಯ ಏಳಟ್ಟಿ ಗೌಡ.
ಹಾ ಹಾ, ಏಟಿ ಗೌಡ.
ಏಳು ಹಟ್ಟಿಗೆ ಗೌಡಿದ್ರು ಕೂಡ ಅವನಿಗೆ ಒಮ್ಮೆ ಕಾಲಕ್ಕೆ ಬಡತನ ಇತ್ತು.
ಹಾ ಹಾ, ಹೌದು ಹೌದಪ್ಪ.
ಅಲ್ಲಿ ಸಾಕ್ಷಾತ್ ಶಿವಗಿಳಿಸಿ ಸಾಕಷ್ಟು ಸಂಪತ್ತು ಕೊಟ್ಟು ಯಾರು?
ಹಾ ಹಾ, ಯಾರಪ್ಪ?
ಗುರು ಸೋಮಲಿಂಗನ ಅನುಗ್ರಹದಿಂದ ಅಮೋಘಿಸಿದ್ದ.
ಹಾ ಹಾ ಹಾ, ಸಾಕಷ್ಟ.
ಅವನಿಗಾದ್ರೂ ಕೂಡ ಅವನ ಮನ್ ಸಂಪತ್ತ ಶ್ರೀಮಂತಿಗೆ ಬತ್ತು,
ಹೌದು, ಬೆಳ್ಳಿ ಬಂಗಾರ ಆಯ್ತು,
ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ
ಧನ್ಯ ದೌಲತ್ತೆಗಳ.
ಸಾಕಷ್ಟು ತುಂಬಿ ತುಳುಕ್ತಿತ್ತು.
ಹೌದು ಹೌದು,
ತೂಗು ಮಂಚದ ಮ್ಯಾಗ ಕೂತು ಗೌಡ ಕಣ್ಣು ಮುಚ್ಚಿ ಕಣ್ಣು ತೆರಿತಿದ್ದ.
ಕಣ್ತೇನೆ. ಹಾ ಹಾ, ಯಾರ ಆಶೀರ್ವಾದ ತೀರಿದು?
ಅಮೋಘ ಸಿದ್ಧನ ಆಶೀರ್ವಾದ, ಗುರು ಸೋಮಲಿಂಗನ ಅನುಗ್ರಹದಿಂದ ಆ ಗೊಬ್ಬರದಲ್ಲಿ ಗೊಬ್ಬರ ಎಲ್ಲ ಹೋಗಿ ಏಳನು ಆ ಗೌಡ ಖಿಲ್ಲಾರಗಳಿದ್ದು, ಆ ಖಿಲ್ಲಾರದೊಳಗಿನ ಗೊಬ್ಬರ ಎಷ್ಟಿತ್ತಲ್ಲ ಅಷ್ಟೆಲ್ಲ ಮುತ್ತ ಮಾಣಿಕ್ಯಗಳನ್ನು ಮಾಡಿಬಿಟ್ಟಿದ್ದ.
ಹಾ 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 ಹಾ, ಹೌದು, ಹಾ ಹೌದು ಹೌದು.
ಯಾರದಿಂದ?
ಯಾರಿಪ್ಪ ಮುತ್ಯ ಅಮೋಘಸಿದ್ಧನ ಆಶೀರ್ವಾದ?
ಅಮೋಘ ಸಿದ್ಧನ ಆಶೀರ್ವಾದ, ಗುರು ಸೋಮಲಿಂಗನ ಕರುಣೆದಿಂದ.
ಹಾ ಹಾ, ಹೌದು ಹೌದಪ್ಪ.
ಹೌದಲ್ಲ?
ಹಾ
ಆ ಸಮಯದೊಳಗ ಸಾಕಷ್ಟು ಅಗರ್ಭ ಶ್ರೀಮಂತಾದ ಏಳು ಹಟ್ಟಿ ಗೌಡ ಆದ.
ಹೌದು.
ಏಳು ಹಟ್ಟಿಗಳು,
ಹಾ, ಯಾವ್ಯಾವ ಏಳು ಹಟ್ಟಿ?
ಏಳು ಹಟ್ಟಿ ಗೌಡಾಗಿ ಬೇಡಿದವರಿಗೆ ಬೇಕಾದ ಕೊಡ್ತಿದ್ದ.
ಹಾ ಹಾ ಹಾ,
ತಾಯಿ ಪದ್ಮಾವತಿ ಪ್ರಾಯಕ್ಕೆ ಬಂದಳು.
ಏನಾಯ್ತಪ್ಪ ಅಲ್ಲಿ?
ಅವಾಗ ಹೇಳ್ ಸತಿಪತಿ ಮಾತಾಡ್ತಾರೆ ಮನ್ಯಾಗ ಕೂತು, ಮಗಳ ಪ್ರಾಯಕ್ಕೆ ಬಂದಳು, ಒಳ್ಳೆಯ ವರಾಯನ ಹುಡುಕ್ಯಾಡಿ ಈ ಮಗಳಿಗೆ ಲಗ್ನ ಮಾಡೋ ನಂದಕ್ಕೋಸ್ಕರ ತಾಯಿ ಪದ್ಮಾವತಿ ಹೇಳ್ತಾಳ ತಂದೆಗೆ, ತಾಯಿ ತಂದೆಗೆ ಕೂಡಿಸಿ, ಅಪ್ಪ ನನ್ನ ಚಿಂತೆ ನೀವು ಮಾಡಬೇಡಿ,
ಏನಂತಾರಪ್ಪ ಇಬ್ರು? ಹಾ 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 ಏನಂತ ಹೇಳ್ತಾಳೆಪ್ಪ? ಆಹಾ ಮಾಡಬೇಡ್ರಿ, ನನ್ನ ಚಿಂತೆ ನೀವು ಮಾಡಬೇಡ್ರಿ.
ನನ್ನ ಪುರುಷ ನನ್ನ ಮನೆ ತನಕ ಬರ್ತಾನ,
ಹಾ ಹಾ ನೋಡ್ರಿ.
ಹುಡುಕೋತ ನನ್ನ ಮನೆ ತನಕ ಬರ್ತಾನ, ಅವನೊಂದು ವಾಕ್ಯದ ಅವನಿಗೆ ಖೂನ್ ಹಿಡಿದು ಲಗ್ನ ಆಗಬೇಕಾಗ್ಯದ, ಖೂನ್ ಹಿಡಿಬೇಕಾಗ್ಯದ ಅಂತ ಹೇಳಿ ಯಾವಾಗ ಪದ್ಮಾವತಿ ತಾಯಿ ತಂದೆಗೆ ಹೆಂಗ್ ಹೇಳ್ತಾಳಪ್ಪ ಅಂತ ಕೇಳಿದ್ರೆ, ಅವ ಎಂತವ ಅಂತ ಕೇಳಿದ್ರೆ ತಾಯಿ ತಂದೆ
ಹಾ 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 ಹೌದು ಹೌದು. ಏನು ಹೇಳಿದಾಗ ಏನಾಯ್ತು? ಹಾ ಏನಂತ ಹೇಳ್ತಾರಪ್ಪ?
ಆ ಸಂದರ್ಭದೊಳಗೆ ಹೇಳ್ತಾಳ ಪದ್ಮವ್ವ, ಬೆಂಕ್ಯಾಗ ಹೋಗಿದ್ರೆ ಸುಡಬಾರ್ದು, ನೀರ್ನಾಗ ಹೋಗಿದ್ರೆ ಮುಣಗಬಾರ್ದು, ಹುಟ್ಟಿರಬಾರ್ದು, ಹುಟ್ಟಿದ ಮ್ಯಾಗ ಅವ ಸತ್ತಿರಬಾರ್ದು.
ಹಾ ಹಾ ಹೌದು, ಬೆಂಕಿ ಆಗುದು ಸುಡಲ್ಲ, ಮುಣಗಬಾರದು, ತಿರಬಾರ್ದು. ಹಾ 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 ನೋಡು ಅಂತ ಹೇಳ್ತಾಳ ಮಗಳ ಪದ್ಮಾವತಿ.
ಅಂತ ಶ್ರೇಷ್ಠವಾದ ಪುರುಷ ನನ್ನ ಮನೆ ತನಕ ಬರ್ತಾನ, ಅಂತವನಿಗೆ ಹುಡುಕ್ಯಾಡಿ ನನ್ನ ಲಗ್ನ ಮಾಡ್ರಿ,
ಬರ್ತಾನೆವಾ ಮಾಡ್ರಿ, ಕೋನ್ ಹಿಡಿದು ಮಾಡ್ರಿ ಅಂತ ಹೇಳ್ತಾರ ಅವರು.
ಕೋನ ಹಿಡಿದು ಲಗ್ನ ಮಾಡ್ರಿ ಅಂದಾಗ ಆಶ್ಚರ್ಯದಿಂದ
ಹಾ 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 ಏನು? ಹಾ ಹಾ ವೈಭವದಿಂದ.
ವೈಭವದಿಂದ ಕೂತ್ರು.
ಹಾ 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 ಏನಂತಾರ ಅವರು?
ಸಂಪತ್ತದಲ್ಲಿ ಲೀನಾಗಿದ್ರು, ತಲೆನಿದ್ರು,
ಹೌದು, ತಲ್ಲಿನಾಗಿದ್ರು. ಹಾ ಹಾ ನಿಶೆ ಏರಿಯದ ಏನು?
ಐಶ್ವರ್ಯ ಅಮಲ ನೆತ್ತಿಗೇರಿತು.
ಹಾ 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 ಹಾ
ಹೌದಲ್ಲ, ನನ್ನ ಮುಂದೆ ಯಾರೂ ಇಲ್ಲ, ಯಾರ್ಯಾರು ಇಲ್ಲ ಅನ್ನೋ ಭಾವ ಆ ಗೌಡ್ನಲ್ಲಿ ಮೂಡಿತ್ತು ಅನ್ನೋ ಮಾತ ಬಹಳ ಚಂದ ಹೇಳುದದ.
ಯಾರು ಇಲ್ಲ. ಹಾ ಹೌದು ಹೌದು. ಹಾ ಹಾ ಹಾ
ಯಾಕಂತ ಕೇಳಿದ್ರೆ
ಹೆಂಗಾಯ್ತು ನರಟ್ಟಿ ನಾಗರಾಯ ಗೌಡಂದು?
ಎಲ್ಲರಿಗೂ ಸಂಪತ್ತು ದೊರೆದಾದ, ದೊರೆದ್ರು ಯಾವ ಅರವಿಲಿ ನಡೆದಾನ
ದೊಡ್ಡದ ಅವನಿಗೆ ಅವ ಉಳ್ದಾನ, ಉಳ್ದಾದ ಉಳ್ದಾದ.
ಅವನಲ್ಲಿ ಉಳ್ದಾದ. ಇಲ್ಲೊಂದು ಪದ್ಯ ಮಾಡಿದ್ರೆ ನಮ್ಮ ಗುರುಗಳು ಹೆಂಗಪ್ಪ ಅಂತ ಕೇಳಿದ್ರೆ, ಆ ಪದ್ಯ ಹಾಡಬೇಕಾದ್ರೆ ಈಗ ಅವಶ್ಯ ಅವಕಾಶ ಇಲ್ಲ.
ಹೆಂಗ್ ಮಾಡ್ಯಾರ ಪತಿಗಳು?
ಯಾಕಂತ ಕೇಳಿದ್ರೆ ಎಲ್ಲ ನಮ್ಮದು ಮೇಳ ಹಿಂಗದ,
ಹಾ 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 ಜಜ್ಮೆಂಟ್ ತೆಪ್ಪದ ಮೇಳಿಂದು.
ಹೌದಿಲ್ಲ?
ಹಾ ಸುಮ್ಮನೆ ಏನೋ ಗುರುನಾಥ ನಾಮಸ್ಮರಣೆ ಮಾಡ್ಬೇಕಾಗ್ಯದ.
ಹಾ, ಗುರುವೇ ಬಾ ನನ್ನ ಬಳಿಯಲಿ, ನಿನ್ನ ಪಾದ ತೊಳೆಯಲಿ, ಮಾತ್ಮರುಂಡುದು ಎಂಜಲನ ಬಳಿಯಲಿ, ಕರ್ಮ ತೊಳೆದೋಗಲಿ, ಕರ್ಮ ತೊಳೆದೋಗಲಿ, ಉದ್ಧಾರ ಮಾಡಪ್ಪ ಇಲ್ಲಿ.
ಹೌದ್
ಹಿಂಗ ಭೂತಾಳ ಸಿದ್ಧಗ ಕರ್ಕೊಂಡು ಮುಪ್ಪಾನ ಅವತಾರ ಧಾರಣ ಮಾಡಿಕೊಂಡು
ಹೌದ್
ಮುಪ್ಪನ ಅವತಾರ ಧಾರಣ ಮಾಡ್ಕೊಂಡು ಯೋಗಿ ಅಮೋಘಸಿದ್ದ ಮೂಲ ಪೀಠ ಮುಮ್ಮೆಟ್ಟ ಗೂಡ ಬಿಟ್ಟು ಗೌಡ ನಾಗರಾಯನ ಮನೆಗೆ ಹೋಗ್ತಾನ.
ಹೋಗ್ತಾನಪ್ಪ ಹೋಗ್ತಾನ.
ಹೆಂಗ ಅಮಸಿದ್ದಿರತಿದ್ದ ಮುಮ್ಮೆಟ್ಟದಲ್ಲಿ ಭೂತಳಸಿದ್ದ ಅವನ ಸಂತಿಲಿ, ಹೋಮದ ಕಂಬಳಿ ಹೊತ್ತನು ಹೆಗಲಲ್ಲಿ, ನೇಮದ ಬೆತ್ತ ಹಿಡಿದು ಕೈಯಲ್ಲಿ, ಮುಪ್ಪನೌತರ ದೊಡ್ಡ ದೇವರ,
ಹೇಳಿ.
ಮುಪ್ಪನೌತರ ತೊಟ್ಟ ದೇವರ.
ಇಬ್ಬರು ಬಂದಾರೋ ನಾಗರನ ಮನೆಯಲ್ಲಿ, ಕರ್ಮ ತೊಳೆದ್ ಹೋಗಲಿ, ಕರ್ಮ ತೊಳೆದ್ ಹೋಗಲಿ, ಉದ್ಧಾರ ಮಾಡಪ್ಪ ಇಲ್ಲಿ. ಈ ರೀತಿ ಅಮ್ಮೋಗಿಸಿದ್ದ
ಹಾ ಹಾ
ಕಣ್ಣಿಗೆ ಪಿಚ್ಚ, ಬಾಯಿಲಿ ಜೊಲ್ಲ,
ಹಾ ಜ್ವಲ್ಲ
ಹೆಂಗ
ಕಣ್ಣಾನ ಪಿಚ್ಚ ಬಾಯಾನ ಜೊಲ್ಲ ಸೋರುತ್ತ ಬಳಕುತ್ತ ಎಂಬತ್ತು ವರ್ಷದ ವಯದ ಮುದುಕಾಗಿ
ಜ್ವಲ್ಲ? ಹೌದು, ನಡ ಬಾಗಿ.
ನಾಗರಾಯನ ಮನ್ಯಾಗ ಹೋದ.
ಹಾ ಹಾ ಹೋಗೇನ್ ಹೇಳ್ತಾನೆಪ್ಪ
ತೂಗು ಮಂಚದ ಮ್ಯಾಗ ಕೂತು ಕಣ್ಣು ಮುಚ್ಚಿ ಕಣ್ಣು ತೆರಿತಿದ್ದ ನಾಗರಾಯಗೌಡ.
ನಾಗರಾಯಗೌಡ. ಹಾ ಹಾ
ಮನಿತನ ಹೋದ್ರ ಬಾ ಅಂತ ಮುಂದಕ್ಕೆ ಕರೀಲಿಲ್ಲ.
ಹಾ ಹಾ ನೋಡ್ರಿ, ನಾಗರಾಯಗೌಡ ಶ್ರೀಮಂತಿಗೆ ಹೆಚ್ಚಾಗ್ಯದ.
ಅವಾಗ ಹೋಗಿ ಕೂತ ಅಮೋಘ ಸಿದ್ಧ ಭೂತಾಳ ಸಿದ್ಧ ಇಬ್ಬರು ಕೂತ್ರು.
ಹಾ ಏನಂದ್ರಿಪ್ಪ?
ಆ ಸಂದರ್ಭದೊಳಗ ಕೇಳ್ತಾನ ಗೌಡ, ಏ ಮುದುಕ,
ಹಾ ಎದಕ್ಕೆ ಬಂದಿರೋ ಇಲ್ಲಿ?
ಏ ಮುದುಕ, ಎದಕ್ಕೆ ಬಂದಿದೆ ಇಲ್ಲಿಗೆ
ಹಾ ಹಾ ಎದಕ್ಕೆ ಬಂದಿರಿ?
ಅಂದಾಗ ಹೇಳ್ತಾನ
ಏನು
ಅಮೋಘ ಸಿದ್ಧ ಭೂತಾಳ ಸಿದ್ಧ ಇಬ್ಬರು ಕೂಡಿ ಹೇಳ್ತಾನ, ಅಪ್ಪ ಗೌಡ, ನಿನ್ನ ಮನೆಗೆ ಕನ್ಯಾ ಬೇಡಕ ಬಂದಿದೆವು,
ಏನ್ ಹೇಳ್ತಾರೆ ಇಬ್ರು ಕೂಡಿಯಪ್ಪ? ಹಾ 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 ನಿನ್ನ ಮನೆಗೆ
ಕನ್ಯಾ ಬೇಡಕ ಬಂದಿದೆವು.
ಹೌದಲ್ಲ, ಹೌದು.
ಅವಾಗ ಖುಲು ಖುಲು ನಕ್ಕು
ಏನತ್ತಾನೆಪ್ಪ ನಾಗರಾಯಗೌಡ?
ನಾಗರಾಯಗೌಡ ಕೇಳ್ತಾನ ಅಮೋಘ ಸಿದ್ಧಗ, ಏ ಮುದುಕ,
ಏನಂತ ಕೇಳ್ತಾನೆಪ್ಪ? ಏ ಮುದುಕ,
ಏನ ಮಗನಿಗೆ ಬೇಕು,
ಹಾ ಹಾ
ಮಗನಿಗೆ ಬೇಕು.
ಏನ ಮೊಮ್ಮಗನಿಗೆ ಬೇಕು, ಏನ ಮರಿಮೊಮ್ಮಗನಿಗೆ ಬೇಕು, ಏನ ಗಿರಿಮೊಮ್ಮನಿಗೆ ಬೇಕು ಮುದುಕ ಅಂದಾಗ
ಹಾ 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 ಕೇಳ್ತಾನೆ ಹಿಂಗ ನಾಗರಾಯಗೌಡ.
ಆ ಸಮಯದೊಳಗ ಅಮೋಘ ಸಿದ್ಧ ಮುಗಳ ನಗೆ ನಕ್ಕು ಖುಲು ಖುಲು ನಗ್ತಾರ ಅಮೋಘ ಸಿದ್ಧ ಭೂತಾಳ ಸಿದ್ಧ ಕೂಡ.
ನಗ್ತಾನಪ್ಪ ನಗ್ತಾನ.
ಏನತ್ತಾನೆಪ್ಪ?
ಏ ಗೌಡ ಅಂದ,
ಆ
ಏ ಗೌಡ,
ಮಕ್ಕಳೆಲ್ಲಿಯೂ ಮೊಮ್ಮಕ್ಕಳೆಲ್ಲಿಯೂ ಮರಿ ಮೊಮ್ಮಕ್ಕಳೆಲ್ಲಿಯೂ
ಅವು ಇರ್ಲಿ ಆ ಕಡೆ
ಅವು ಬಾಜು ಕುಳಿಲಿ,
ಉಳಿ ಇರ್ಲಿ.
ನನಗೇ ಮಕ್ಕಳಿಲ್ಲ, ಹ್ಯಾಂತಿಲ್ಲ, ನನಗೇ ಕೊಡು ಅಂತ ಹೇಳಿ ನಿನ್ನ ಮನೆಗೆ ಬೇಡಾಕ ಬಂದಿದ್ದು ಅಂದ.
ಹಾ ಹಾ ಹೆಣ್ತಿಲ್ಲ. ಒಗ್ಗೌಡ ನಾಗರಾಯ ಗೌಡ
ನಾಗರಾಯ ಗೌಡಗ ಅಮ್ಮೋಗ ಸಿದ್ಧ ನನಗೇ ಬೇಕಾಗ್ಯದ ಹೆಣ್ಣ.
ನನಗೆ ಏನ್ ಹೇಳ್ದ? ಹಾ ಹಾ ವಯಸ್ಸೆಟ್ಟಾಗ್ಯದ
ಎಂಬತ್ತು ವರ್ಷ.
ಹೆಣ್ರೇನ ತನಗೆ ಬೇಡ್ತಾನ.
ಅವಾಗ ಹೆಣ್ಣು ನನಗೆ ಅತ್ತಾನ.
ಹಾ ಹಾ
ಏ ಶಕ್ಕಿನ ಮುದಕ ಅಂದ ಗೌಡ ದಿಟ್ಟಿಸಿ ನೋಡಿ ಆ ಆಳ ಮಕ್ಕಳಿಗೆ ಕರೆದು, ಏ ಇವರಿಗೆ ಇಬ್ಬರಿಗೆ ನೌಕರಿ ಅಂದ.
ಹಾ ಹಾ ನಾಗರಾಯ ಗೌಡ ಶ್ರೀಮಂತಿಕೆ ಏನ್ ಹೇಳಿ ದಬ್ರಿ ಹೊರಗ.
ಹೊರಗ ನೌಕರಿ.
ಹಾ ಹಾ ಏನು?
ಅವಾಗ ಹೇಳ್ತಾನ, ನನ್ನ ಮಗಳ ಪದ್ಮಾವತಿ ಬಹಳ ಚಂದ ಹಾಡ್ಯಾರ ನಮ್ಮ ಮಹಾರಾಜರು.
ಹಾ ಹಾ ಏನು ಹೆಂಗ ಹಾಡಿದ್ರು?
ನನ್ನ ಮಗಳು ಪದ್ಮಾವತಿ ರೂಪದಲ್ಲಿ ಚಂದರ ಜ್ಯೋತಿ, ಕೋಪಗಿ ಪಾದಳ ಮನಸ್ಸಿಗೆ, ಹಾಳ ಬಾಯಿ ನುಗ್ದು ಸುಂದೇಶ ಕೈಲಿ ಪ್ರಾಣ ಹೊಡೆಯುವುದು ಪಾಸ,
ಕಡಿಯುವುದು ಚೋಬ.
ಹಾ ಹಾ
ನೀ ವರಾಲ ಹೋಗೋ ಆಕಿಯ ಸರಿಯಾಗಿ. ಅಮ್ಮಗ ಸಿದ್ಧ ಮುಗಳ ನಕ್ಕ ನಾಗರಾಯ ಗೌಡನಿಂದ ಮುರಿತೇನು ಸೊಕ್ಕ.
ಹಾ ಮುಗಳನಕ್ಕ ನಾಗರಾಯ ಗೌಡನ ಮೂರ್ತಿನ ಸೊಕ್ಕ.
ಅಮ್ಮಗ ಸಿದ್ಧ ಮುಗಳ ನಕ್ಕ ನಾಗರಾಯ ಗೌಡನಿಂದ ಮುರಿತೇನು ಸೊಕ್ಕ.
ಹಾ
ಇಬ್ಬರು ಬಂದರು ಸುಂಟರ ಗಾಳಿಯಾಗಿ ಮುಮ್ಮೆಟ್ಟ ಗುಡ್ಡಕ ಇಬ್ಬರು ಬಂದರು ಸುಂಟರ ಗಾಳಿಯಾಗಿ.
ಗೀ ಇಬ್ಬರ ಬಂದರು ಸುಂಟರ ಗಾಳಿಯಾಗಿ
ಏ ಅದಕ್ಕ ಈ ರೀತಿ ನಾಗರಾಜವನ್ನು ಸೊಕ್ಕ ಮುರಿದು ಅಮೋಘ ಸಿದ್ಧ ಭೂತಾಳ ಸಿದ್ಧ ಮೂಲ ಪೀಠ ಮುಮ್ಮೆಟ್ಟಕ್ಕೆ ಬಂದು
ಮುರಿದು
ಹೆಂಗ ಬಂದ್ರು ಸುಂಟ್ರ ಗಾಳಿಯಾಗಿ?
ಶುಂಟರ್ ಗಾಳಿಗೆ ಬಂದು ಗೌಡ ನಿನ್ನ ಸೊಕ್ಕ ಮುರಿತೇವೆ ಯಾವಾಗಂದ್ರು.
ಹಾ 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 ನುಗ್ಸ್ ಯಾವಾಗ ಕೊಟ್ಟಿದ್ರಿ ನೀವು ಹೊರಗ?
ಮಲ್ಲ ಮಲ್ಲಹಾಡ ವಿಲಾಸ ಗಿತ್ತಿಗೆ ಕರೆದಾರ.
ಹಾ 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 ಯಾರಿಗೆ ನೇಮ್ ಹೇಳ್ರಿ ಅದನ್ನ.
ಮಲ್ಲಾಡ ವಿಲಾಸ ಗಿತ್ತಿಗೆ ಕರೆದು ಗೌಡನ ಮನೆ ಒಳಗೆ ಕಾಳಗ ಸೇರ್ಸ್ಯಾರ.
ಹಾ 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 ಯಾವ ರೀತಿ?
ಅನ್ನಿನಾಗ ಹುಳ, ನೀರ್ನಾಗ ಹುಳ, ಮನಿ ಮಂದಿಗೆಲ್ಲ ತೆಲಿಬ್ಯಾನಿ.
ಹಾ ನೋಡ್ರಿ. ಹಾ ಹಾ ಯಾಕ ತೆರಿಬ್ಯಾನಿ ನೋಡ್ರಿ ಎಂತ ಘೋಳ.
ಹೌದಿಲ್ಲ? ಮನಿ ಮಂದೆಲ್ಲ ಗುಳಂಕರದ
ಹಾ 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 ಇದು ಏನು ಸಕ್ಕಿನ ಶ್ರೀಮಂತಿ ಒಳಗೆ ಹಿಂಗೆ ಗುರ್ತು ಹಿಡ್ಲಾರ್ದ.
ಶೊಕ್ಕ ಮುರಿ ಸಲುವಾಗಿ
ಇದು ಶ್ರೀಮಂತಿಕೆ ಅಮಲದೊಳಗೆ ಗುರ್ತು ಹಿಡಿಯಲಿಲ್ಲ.
ಅಮಲದೊಳಗ. ಹೌದಿಲ್ಲ?
ಹಾ ಹಾ ಮುತ್ಯ ಗುರ್ತು ಹಿಡ್ಲಿಲ್ಲ.
ಅಮೋಘ ಸಿದ್ಧನ ಮುಂದೆ ಸೊಕ್ಕಿಲೆ ಯಾರು ನಡೀತಾ ಇದ್ದಾರೋ ಅವರ ಸೊಕ್ಕ ಮುರಿ ಅಂತ ತಾಕತ್ತ ಅವನಲ್ಲಿ ಅದ.
ಹಾ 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 ಅದ ಅದ ಯಪ್ಪ ಅಂತದ ಪಡ್ಕೊಂಡೇ ಬಂದನವ.
ನಾನಾನವರಿಗೆ
ಹಾ ಹಾ ಏನ್ ಮಾಡ್ಯಾರಪ್ಪ ನಾನಾನವ್ರಿಗೆ?
ಹೆಡಕ ಮುರಿದಾನ
ಹೆಡಕ್ ಮುರಿ ಅಂತ ತಾಕತ್ತದ.
ವಾತ್ರ
ಯಾರ ಕುದುರೆ ಎಟ್ಟು ಓಟದ,
ಎಲ್ಲಿ ನನ್ನ ಓಡ್ತದ
ಎಲ್ಲಿ ತನಕ ಓಡ್ತದ
ನೋಡ್ಕೋತೆ ಕೂತ ನಾವು ಮುದಕ.
ಅಮೋಘ ಸಿದ್ಧನಲ್ಲಿ
ಯಾರಿಗಿ ತಿಳಿದಿಲ್ಲ, ಇನ್ನೂ ತಿಳಿದಿಲ್ಲ.
ತಿಳಿದೇ ಇಲ್ಲ, ಇನ್ನೂ ತಿಳಿಯಂಗೂ ಇಲ್ಲ.
ಹೌದು ಹೌದಪ್ಪ.
ತಿಳ್ಕೋಬೇಕಾದ್ರ ಬಹಳ ಶಕ್ತಿ ಬೇಕು, ಬಹಳ ಶಾಂತಿ ಬೇಕು, ಸಮಾಧಾನ ಬೇಕು.
ಹಾ ಹೌದೌದು, ಬೇಕು ಬೇಕು. ಇಂಥ ಜಾತ್ರೆ ಆಗ್ಬೇಕಾದ್ರೆ ಯಾರಿಗಿ ಕರೆದಿಲ್ಲ,
ತಿಳಿದಿಲ್ಲ.
ಯಾರಿಗಿ ತಿಳಿ ಜಾತ್ರೆ
ಯಾಕಪ್ಪ ಅಂತ ಕೇಳಿದ್ರೆ ಯಾರ ಕೈಲಿ ಏನು ಮಾಡ್ಕೋಬೇಕು,
ಯಾರ ಕಿಡಿದು ಏನು ತೋಬೇಕನ್ನೋದು
ಏನು ತಗೋಬೇಕು, ಯಾರಿಗ ಉದ್ಧಾರ ಹೆಂಗ ಮಾಡ್ಬೇಕು ಅನ್ನೋದು ಆ ನನ್ನಪ್ಪ ಅಮಸಿದಿಗೂ ಗೊತ್ತಾದ ವಿನ ಯಾರಿಗೂ ತಿಳಿದಿಲ್ಲ.
ಎಲ್ಲ ಅವ್ರಿಗೆ. ಹೌದು ಹೌದು. ಹಾ, ತಿಳಿಲಾರ್ದವ್ರು ಬಂದು
ಎಷ್ಟೋ ಮಂದಿ ಸಾಧುರು ಸತ್ಪುರುಷರು ಋಷಿಗಳಿದ್ರು ಕೂಡ ಗೊತ್ತಾಗಿಲ್ಲ.
ಹಾ ಶರಣರು ಇದ್ರು ಅವ್ರಿಗೆ ಏನು ಗೊತ್ತಾಗಿಲ್ಲಪ್ಪ. ಹಾ ಹಾ,
ಯಾಕಿದು ಮಾತು ಹೇಳೋದು ಕೇಳಿದ್ರೆ, ಅಮೋಘ ಸಿದ್ಧ ಆಡುದು ವಾಕ್ಯ ಎಂದೆಂದು ಸುಳ್ಳಾಗೇ ಇಲ್ಲ.
ಇದನ್ನೇ ಯಾಕೆ ಹೇಳ್ತೀರಿ ಮಾತಾ?
ಒಂದು ಮಾತು ಹೇಳ್ಯಾರ, ಬ್ರಹ್ಮ ಕಾಲೇಕ್ ಸಾಧು ಕಾಮೇಕ.
ಹೆಂಗದು ಋಷಿ ಹೆಂಗ ಅಂದ್ರಿಪ್ಪ? ನಮಗ ಅರ್ಥ ಆಗಲ್ಲ, ತಿಳಿಯಾಗ ಹೇಳ್ರಿ ನೀವು.
ಒಂದ್ ಕಾಲಕ್ಕ ಬ್ರಹ್ಮನ ಬರೀ ಸುಳ್ಳಾದಿತ್ತು.
ಹಾ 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 ಹಾ
ನನ್ನಪ್ಪ ಋಷಿ ಅಮಸಿದ್ಧ ಆಡುದು ವಾಕ್ಯಗಳ ಸುಳ್ಳಾಗಂಗಲ್ಲ ತಳಿ ಹಿಂಗ ಬಿರುದದ.
ಹಾ ಹಾ ಲೇಖ ಹೇಳತ್. ಹಾ ಖುಷಿ.
ಸಾಧ್ಯನಿಲ್ಲ, ಖುಷಿ ಹೋಗಿನೂ ಇಲ್ಲ, ಹೋಗುದೂ ಇಲ್ಲ.
ಹಾ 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 ಮತ್ತೊಂದೊಂದು ಮಾತು ಹೇಳ್ರಿಪ್ಪ.
ಏನು
ಹಿಡ್ಗಲ್ ಹಿಟ್ಟದ ನರಗಲ್ಲ ಪುಡಿ ಅದಾವತ್ತ ಸಿದ್ರ ಹಾದು ಹಾಯ್ಲೆ ಹಿಡ್ಗಲ್ ಹಿಟ್ಟದ ಅಂತ ಹೇಳ್ಯಾರ ಮಹಾತ್ಮರು.
ಹೌದು ಹೇಳ್ಯಾರಲ್ಲ.
ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರ, ಉದು ಸಿದ್ಧ ಬಿಳಿ ಸಿದ್ಧ ಹೋಗಾಳಾಗ ಹಿಡಗಲ್ಲ ಹಿಟ್ಟಾಗ್ತಿದ್ದು, ನರಗಲ್ಲ ಪುಡಿ ಆಗ್ತಿದ್ದು.
ಹಾ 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 ಬತ್ ಹೌದು, ತುದಿ ನ್ಯಾಲ್ಗಿ ಮ್ಯಾಗ.
ಹೌದಿಲ್ಲ? ಹಾವಿನಿಸ ಹಲ್ಲೊಳಗ, ತೇಳಿನಿಸ ಕೊಂಡಿ ಒಳಗ ಸತ್ಯ ಧರ್ಮರ ವಿಷ
ಹಾ, ಏನು ಮಾತ್ ನ್ಯಾಲ್ಗಿ ತುದಿ ಮ್ಯಾಲತ್ತಪ್ಪ.
ತುದಿ ಮ್ಯಾಗ ಥಳಿ ಹಿಂಗ ಜ್ಞಾನಿಗಳನ್ನ ಹೇಳ್ಯಾರ.
ಹಿಂಗ ಹೇಗೆ ಸದ್ಯ ಅದ ತುದಿ ಮ್ಯಾಗನ.
ನಡ್ದಾದ ಹಿಂಗ.
ಹಾ, ಎಲ್ಲಿ ಕಲ್ಲೂರು ಕಲ್ಲೂರು.
ಯಾಕಂತ ಕೇಳಿದ್ರೆ ಆ ಇದರೊಳಗ ಹಂಗ ನಡಿಬೇಕು, ಹಂಗ ದುಡಿಬೇಕು ಅನ್ನೋ ಭಾವ, ಏಕನಿಷ್ಠಿ ಏಕ ಭಾವದಿಂದ ನಾವು ನೀವು ಇರುನು.
ಹೌದು ಹೌದು. ಹಾ ನೋಡ್ರಿ. ಹೌದು.
ಯಾಕಂತ ಕೇಳಿದ್ರ ನೋಡ್ರಿ, ಇನ್ನೊಬ್ಬರಿಗೆ ನಾವು
ಹಾ, ನಿಂದ ಮಾಡಿ ಮತ್ತೊಬ್ಬರ ಮನಿ
ನಿಂದ ಮಾಡಿ, ಇನ್ನೊಬ್ಬರಿಗೆ ಕೆಡಕ್ಕ ಹೇಳಿ, ಇನ್ನೊಬ್ಬರ ಕಡೆ ಒಂದೇ ಬಟ್ಟು ಮಾಡಿದ್ದವನು ಮೂರು ಬಟ್ಟು ನಮ್ಮ ಕಡೆ ಇರ್ತಾವ ಅನ್ನೋದಿಲ್ಲ ನಾವು ಮೊದಲು ತಿಳ್ಕೊಬೇಕಾಗ್ಯದ.
ಮನಸ್ ನಮಗ ಮೊದಲು ನಮ್ಮಲ್ಲಿ ತಳ ತರಕಿರ್ಲಿ ಅದು.
ಹೌದಿಲ್ಲ?
ಹಾ, ನಮ್ಮಲ್ಲಿ ಮೂರು ಬಟ್ ನಮ್ಮ ಕಡೆ ಅದಾವ.
ನೀನೇ ಮೂರು ಪಾದ ಸುಮಾರಿದ್ದೆ ಅಂತ ಹೇಳಿ ಮೂರು ಬಟ್ಟು ನಿಮಗೆ ನಮ್ಮ ಕಡೆನೇ ಅದಾವ.
ಹಾ ಹಾ
ಈ ಮಾತು ನಾವು ಯಾವಾಗ ತಿಳ್ಕೊತೀವಿ ಅವಾಗ
ಹಾ, ಅವಾಗ ನಾವು ನಾವು ಏನ್ರಿ ಗುರುವಿನ ಅಂತೇಳಿ ಕೂಡ್ತೇವೆ.
ಕೂಡ್ಲಕ್ಕೆ ಸಾಧ್ಯದ ಅನ್ನೋ ಮಾತ ನಿಮ್ಮ ಮುಂದೆ ಹೇಳೋದು.
ಹಾ ಹಾ ಹೇಳುತ್ತ ಹೇಳುದ.
ಯಾಕಿದು ಹೇಳೋದದ?
ಹಾ ಹಾ
ನಮ್ಮ ಪೂಜ್ಯ ಗುರುಗಳು ಈಗ ನಮ್ಮ ಹತ್ರನೂ ಅದಾರ, ಇಲ್ಲೂ
ಮಧುವಣ್ಣ ಹೌದು. ಹಾ, ಈ ಸದ್ರು
ಇಲ್ಲೂ ಅದಾರ. ಹಾರ ಅಂದ್ರ ಹಾರ, ಇಲ್ಲಂದ್ರ ಇಲ್ಲ.
ಆಧಾರ ಅಂದ್ರು ಇಲ್ಲ ಅಂದ್ರೆ ಇಲ್ಲ.
ಹೌದಿಲ್ಲ?
ಹೌದು.
ಅಂತ ಗುರುವಿನ ಒಡನಾಟ ಹೆಂಗ ಇರ್ಬೇಕು ಅಂತ ಕೇಳಿದ್ರೆ, ತಾಯಿ ಮಕ್ಕಳ ಸಂಬಂಧ ಹೆಂಗ ಇರ್ತದ ನೋಡು.
ಹಾ ಹಾ ಯಾರಿಗೆ ತಿಳಿ. ಹಾ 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 ಹದ್ದಿನ ನೆದರ ಹೌದು ಹೌದು, ಹದ್ದಿನ ಎದ್ರ ಹೆಂಗಿರ್ತದ ನೋಡು.
ಹಂಗ ಇರಬೇಕು. ಎಷ್ಟೋ ನನ್ನ ಗುರುವಿನ ಸಂಗಡ
ಹಾ, ಎಟ್ಟೆಟ್ಟೋ ಮಂದಿ, ಎಟ್ಟೆಟ್ಟೋ ಮ್ಯಾಳಗಳು
ಬಹಳ ಮೇಳಗಳದಾವ
ಸಾಕಾಗಟ್ಟಿದ್ದು
ಇದ್ರೂ ಕೂಡ ಅಂತ ಒಡನಾಟ, ಅಂತ
ಹಾ ಹಾ ವಿಷಯಗಳ.
ಜಗಳಗಳು, ಅಂತ ತಕರಾರುಗಳ ಮ್ಯಾಳ ಯಾರೂ ಇಲ್ಲ.
ಹೌದು, ಹಾ ಹಾ ಹೌದು ಹೌದು,
ಅಂತ ಗುರುವಿನ ನಂತರ ನಾವು ದುಡ್ಕೊಂಡು ಇಂಥ ಇಲ್ಲಿ ತನಕ ಬಂದೀವಿಪ್ಪ.
ದುಡ್ಕೊಂಡು ಹೌದು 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 ಹೌದು
ನಮ್ಮ ಇಜು ಮಾಸ್ತರ, ನಮ್ಮ ಮಲ್ಲು ಅಣ್ಣ, ಬಹಳ ನಮ್ಮ ಅಂಶಿದ್ದ ಮಾಧು ಮಾಸ್ತರ ಬಹಳ ಅಚ್ಚುಕಟ್ಟವಾಗಿ ನಮ್ಮ ಮ್ಯಾಗ ನಿಮ್ಮ ಪ್ರೀತಿ,
ಹೌದು ಹಾ ಹಾ ಹೌದಪ್ಪ. ಹಾ ಹಾ, ಇಲ್ಲಿ ಒಂದು ಫೋಟೋ ಹೊಡಿಯುವ ಅಪ್ಪ ಅದು.
ನಮ್ಮ ಮ್ಯಾಗ ನಿಮ್ಮ ಪ್ರೀತಿ, ನಿಮ್ಮ ಮ್ಯಾಗ ನಮ್ಮ ಪ್ರೀತಿ ಎಲ್ಲಿ ತನಕ ಇರ್ಬೇಕು ಅಂತ ಕೇಳಿದ್ರೆ ನಮ್ಮ ನಿಮ್ಮ ಉಸಿರ ಹೋಗೋ ತನಕ.
ಹಾ ಹಾ ಹೌದು ಇರಬೇಕು ಎದ್ರ ಸಲುವಾಗಿ. ಹಾ ಹಾ, ಇಬ್ಬರು ಉಸಿರು ಹೋಗುತ್ತಾನ.
ಎಷ್ಟೋ ಹಡಿಬಿಟ್ಟಿ ಮೇಳುಗಳು, ಹಡಿಬಿಟ್ಟಿ ಮಂದಿ ಹೋದವು, ಆ ಕಡೆ ಲಕ್ಷ್ಯ ಇಡುವುದಿಲ್ಲ.
ಇರ್ಲಿ ಅವ್ರ ಆ ಕಡೆ ಅದಾರ ಆ ಕಡೆ. ಹಾ, ಇರ್ಲಿ ಅವ್ ಎಷ್ಟೋ ಇರುದಿಲ್ಲ ಇರುದಿಲ್ಲ.
ಯಾಕೋ ಮಲ್ಲು,
ಹಾ, ಇರುದಿಲ್ಲ, ಹೊಟ್ಟೆ ಬ್ಯಾಡದು.
ನಮ್ಮ ನಿಮ್ಮದು ಹ್ಯಾಂಗಿರ್ಬೇಕಪ್ಪ ಅಂತ ಕೇಳಿದ್ರೆ ಏಕಭಾವ.
ಗುರುನಾಥರ ಮ್ಯಾಗ, ಆ ಗುರುನಾಥನ ವಾಣಿ ಮ್ಯಾಗ.
ಅದಕ್ಕಂದರ ರಿಕಿಮ್ಮಿ ಪೋತು ಗುರುಕ ಉಪದೇಶ.
ಹಾ ಹಾ, ಅಂದ್ರೆ ಅಂದ್ರಿ
ತಾತ್ಕಡನಿ ಯಾವಾಗ ಗುರುವಿಗೆ ಶರಣಂಗತ್ತೆ ಆಗ್ತಿ, ಅಂತಕರ ಪೂರ್ವಕಾಗಿ ಗುರುವಿನಲ್ಲಿ ನೀ ದುಡಿತಿ,
ಹಾಕ್ತಿ ದುಡಿತಿ ನೋಡು.
ಆ ಸಂದರ್ಭದ ಒಳಗೆ ಮಾತ್ರ ನಿನ್ನ ಗುರುವ ನಿನ್ನ ತಥಾಸ್ತು ಅಂದ ನಿನ್ನ ಜನ್ಮ ಸ್ವಾರ್ಥಕ ಆಗ್ತತ.
ಹಾ
ಅದ ಆವಿ ಇರ್ತದ, ಆವಿ ಹೌದಲ್ಲ?
ಹೌದು ಹೌದು ಹೌದಪ್ಪ. ಹಾ, ಆವಿ ನೀರ್ನ್ಯಾಗ ಇರ್ತದ ಅದು.
ಎಂದು ತನ್ನ ಮಲ್ಲಿ ಕುಡಿಸಿಲ್ಲ ಮಕ್ಕಳಿಗೆ, ಕುಡಿಸದ.
ಮಕ್ಕಳಿಗಿಲ್ಲ ಇಲ್ಲ. ಏ ಇಲ್ರಿಪ್ಪ, ಅದು ನೀರು ಯಾಕೆಪ್ಪ?
ಇದು ಮಾತು ಯಾಕೆ ಹೇಳೋದಪ್ಪ ಕೇಳಿದ್ರೆ, ಯಾವಾಗ ಆವಿ ಮಕ್ಕಳ ಮ್ಯಾಗ ದೃಷ್ಟಿ ಒಗಿತದೋ, ಮಕ್ಕಳು ಆವಿ ಮ್ಯಾಗ ದೃಷ್ಟಿ ಇಡ್ತಾವೋ, ಆ ಕೂಸುಗಳು ಹೊಟ್ಟೆ ತುಂಬ್ತದಲ್ಲ.
ಹಾ ಹಾ ಇರ್ತಾವ ನೋಡ. ಹೌದು ಹೌದು,
ಹಂಗ ಗುರುವಿನ ದೃಷ್ಟಿ ನಮ್ಮ ಮ್ಯಾಗ ಒಳ್ಳೆ
ಗುರುವಿನ ನಾಮಸ್ಮರಣೆ ನಿಮ್ಮ ಮ್ಯಾಗ ಇರ್ಲಿ ಅದ್ರ
ಇರ್ಲಿಲ್ಲ ಅಂದ್ರ
ಇರ್ಲಿ ಅಂದ್ರೆ ಹೆಂಗಾತತ್ತೀರಿ ನೀವು? ಹಾ ನೋಡ್ರಿ ಹೆಂಗ ಹೇಳ್ತಾರ ಪಸ್ತು ಮಾಸ್ತರ್ ಇಲ್ಲಿ.
ಅದು ಹಂಗ ಹಂಗ ಆಗ್ತದ್ರಿ. ಯಾಕಂತ ಕೇಳಿದ್ರೆ ಈ ಮಾತು ಯಾಕೆ ಹೇಳೋದಪ್ಪ ಕೇಳಿದ್ರೆ, ಗುರುವಿನ ಮ್ಯಾಗ ನಾವು ವಿಶ್ವಾಸ ಯಾವಾಗ ಇಡ್ತೀವಿ
ಉಪವಾಸ ಸಾಯ್ಬೇಕಾಗ್ತದಾರ ಅವ್ರು. ಹಾ, ಅವಾಗ ನಮಗ ಪುಣ್ಯ ದೊರಕ್ತದ, ನಾವು ಮುಕ್ತಿ ಮಂದಿರಕ್ಕೆ ಹೋಗ್ತೇವೆ ಮಾಸ್ತರ.
ಹೋತ ಸಾಧ್ಯದ ಅನ್ನೋ ಮಾತ ನಿಮ್ಮ ಮುಂದೆ ಹೇಳುತ್ತಾ ಎರಡು ನುಡಿ ಸಣ್ಣದೊಂದು ಚಾಲ್ ಹಾಡಿ ಎಲ್ಲ ಶರಣರು ಹೆಂಗ ಮಹಾತ್ಮರು ಹೆಂಗ ಅನ್ನೋ ಮಾತ ನಿಮ್ಮ ಮುಂದೆ ಹೇಳಿ.
ಹೇಳುತ್ತಾ ಇನ್ನೊಂದೆರಡು ನುಡಿ ಚಾಲ ಹಾಡಿ. ಹಾ ಹಾ.